ಏ ಬನ್ರಿ ಸರ್, ಸಾಡ್ಬಿಡಿ. ಬೆಳಿಗ್ಗೆ ನನ್ನ ಮುಖ ನೋಡ್ಕೋ ಇದಕ್ಕೆ ಇವತ್ತು 20,000 ಗೆದ್ಕೊ ಬಂದಿರೋದು.
ಆಯ್ತು ನಡಿ.
ರೀ, ನಂಗ 500 ರೂಪಾಯಿದು ಹೊಸ ನೋಟು, ಎಂಟು ನೋಟು ಬೇಕು ಕಣ್ರಿ ನನ್ಗ.
ಏನಕ್ಕೆ?
ಹೊಸ್ದಾಗಿ ಬುಲ್ಬುಲ್ ಕಾಲ್ ಚೈನ್ ಬಂದಿದ್ದಂತ ತಕಬೇಕು, ಕೊಡ್ರಿ.
ನಡಿ, ಕೊಟ್ಟನ ಒಳಕ ಕಾಪಿ ಕಾಯಿಸು ನಡಿ.
ಏಳು ಸೇರ್ಬೇಕು, ನೀವೇ ನನ್ ಗಂಡ ಆಗ್ಬೇಕು ಕಣ್ರಿ.
ಇದ್ಯಾಕೆ ಹಿಂಗತ್ತ?
ಆಯ್ತಿಲ್ಲ ಕಣ್ರಿ, ಆನಂದ ಬಾಷ್ಪ.
ಹಾ, ಆಯ್ತು ಕಣ ನಡಿ. ಏನು ಕಲ್ತಿದ್ದ ಗೊತ್ತು ನಂಗೂ ಕಣ.
ಯಾಕ?
ಎಂಟ್ ನೋಟ್ ಪಿಂಕ್ ನೋಟ್ ಕೊಡೋದಿಲ್ವಾ, ಅದಕ್ಕೆ ನೀ ಎಂತ ಮುಂಗಿ ನಂಗೆ ಗೊತ್ತು ಕಣ, ನಡಿ ಒಳಕ.
ಬರ್ರಿ ಸರ್.
ಕಾಪಿ ಕಾಯಿಸು ನಡಿ.
ಆಟವೇನು ಊಟವೇನು ನನಗೆ ಹೇಳಿದ ಮಾತೇನು, ಒಳಗೆ ಬನ್ನಿ ಗಸಗಸೆ ಪಾಯಸವ ಕುಡಿದು ನೀವು ಹೋಗರಿ. ಲಾ, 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 ಲಾ. ಏನವತ್ತು ಗೆದ್ಕ ಬಂದಿದ್ದ ಯಾರಪ್ಪನ ಮನ ದುಡ್ಡ ಎಳೆದ್ ಬಿಸಾಕದ್ನ. ಇನ್ನೊಂದಿನ ಸೋತುಡ್ ಬಂದಾನ ಇಲ್ಲಿ ಇರೋದು ಈಗ ಪಾಯಿಂಟು. ಏನು ಈ ಪಡ್ಸಲಿಂದ ಆ ಪಡ್ಸಲ್ ಹೋಯ್ತಾನ, ತಂಗನ ಮರನು ಅಂತ ತಿಳಿದ್ಬಿಟ್ಟ. ಐಕ ಮಕ್ಕಳಿಗೆಲ್ಲ ಒದಿಕ ಹೋಯ್ತಾನ, ನಾಯಿಗಳೆಲ್ಲ ಒದಿಕ ಹೋಯ್ತಾನ.
ಏಯ್, ಕುದುರ್ ಸುಮ್ನೆ. ತಗ.
ದೂರದಲ್ಲೇ ನೋಡ್ದ ಅವ್ನು ಹೆಂಡ್ತಿ ಕಿಟಕಿಲಿ. ಇದೇ ನಮ್ಮ ಟೈಮ್ನ ಏನಾಗದ, ಇದಕ್ಕೆ ಹಿಂಗ ಆಡ್ತಿದೆ ನೋಡಿ. ಈಗ ಒಂದ್ ಸ್ವಲ್ಪ ಹೊತ್ತು ಚಂದಾಗೆ ಹೋನ, ಇವನ್ಗೇನಾಯ್ತು ಅಂತ. ರೀ, ರೀ.
ಏನಮ್ಮೆ?
ಇದಕ್ಕೆ ಹಿಂಗ್ ಜೋರಾತ್ ಮಾಡ್ತದೆ, ಇದಕ್ಕೆ ಹಿಂಗ ಅಂತ. ಸ್ವಲ್ಪ ಹೊತ್ತು ಮುಂಚೆ ಏನ್ ಸೆಂಟ್ ಗಿಂಟ್ ಹಾಕ ಭುಜ ಕುಣ್ಸ್ಕೋದೆ, ಈಗ ಯಾಕ ಸುಮ್ನೆ ನಾಯಿಗಳಿಗೆಲ್ಲ ಒದಿಕ ಹೋಯ್ತದೆ, ಎಲ್ರೂ ಒದಿಕ ಹೋಯ್ತದಲ್ಲ, ಏನಾಯ್ತು ಅಂತ.
ಏಯ್, ಕುತ್ಕೋ ಸುಮ್ನೆ ಇದಕ್ಕ.
ಏ ಸುಂಗಿರ, ಏ ನಾಯಿ ಕಣಂಗ ಆಡ್ತಾವ್ ನಮ್ಮ. ಏ, ಏನಾಯ್ತು ಹೇಳು.
ಇಟ್ಬಿಟ್ಟು ಬಂದೆ.
ಎಷ್ಟ?
15 ಹೋಯ್ತು ಕಣ.
15,000 ಇಟ್ಬಿಟ್ಟು ಬಂದು ಹೆಂಗ್ ದಾಕ್ಸಾತಂಗ್ ಬಂದು ನಿಂತಿದ್ದ ನೋಡು. ನೀನು ಬರ್ಬಾರ್ದು ಬಾರೋ, ನಿನ್ ಚಾಪ ಸುಟ್ಕೊಂಡು ಹೋಗೋ, ಇವನು ಕರೀರಾರು ಕಚ್ಚ, ಇವನಿಗೆ ಕೆರೆ ಕೊರೋನಾ ಬಂದ್ ಸಾಯ, ಇವನಿಗೆ ಡೆಂಗಿ ಬಂದ್ ಸಾಯ, ಒಮಿಕ್ರಾನ್ ಬಂದ್ ಸಾಯ, ಗೌರ್ಮೆಂಟ್ ಬಂದ್ ಸಾಯ, ಕೊರೋನಾ ಬಂದ್ ಸಾಯ, ವಿಶ್ವಣ್ಣನ ಕಾರ ಸಾಯ, ಎಂತೆಂಥವ್ರಿಗೂ ಸಾವಿರ ಬತ್ತ ಇವನು ಬರ್ಬಾರ್ದ.
ಮೇ.
ಇವನು ಎಲೆ ಇಡ್ತಾನಲ್ಲ ಅವನಿಗೆ ಕರೀರಾರು ಕಚ್ಚ, ಇವನ್ ರಾ ಬಂದ್ರ ಅಪ್ಪನ ಕಡೆಯಮ್ಮ.
ಮೇ, ಇಲ್ಲಿ ಕೂತಿದವ್ರಿಗೆ ಬೈಯಕ್ಕೆ ಬರಲ್ಲ, ನೀನ್ ನೋಡಿ ಅವರು ಕಲ್ತ್ಕತಾರಲ್ಲ.
ಯಾರು ಇವ್ರಿಗೆ?
ಹಾ.
ನನ್ಕಿಂತ ಚೆನ್ನಾಗಿ ಪೈನಾಗೆ ಬೈತಾರ. ನಾನು ಇನ್ನೂ ಡಿಜ್ಜೆ ಜನ ಬೈತಿದ್ದೆ, ಕಲ್ತ್ಕೊಬಿಡ್ತಾರ ಅನ್ಬಿಟ್ಟು ನಾ ಬೈತಿಲ್ಲ ಅಷ್ಟೇ.
ಆಯ್ತು, ಒಳಗ್ ನಡಿಗೆ ಮೇ, ಕಪಾಲ ಕಟ್ಟಾರ್ದು ಬಿಟ್ಟ ನೋಡು.
ಓ, ಅದಕ್ಕ ಹೂವ ಸೋತ್ ಬಿಟ್ಟು ಬಂದು ನನ್ ಮೇಲೆ ಚೂರಾತ್ ಮಾಡ್ತಾನ ಇವ್ರು ಓದ್ತೀನಿ ಕಳವ.
ಆ ಗೆದ್ಬಿಟ್ಟು ಬಂದಾಗ ಇಸ್ಕೊಂಡಿದ್ದೆ ಎಂಟ್ ನೋಟ್ ಪಿಂಕ್ ನೋಟ್ ಆಗ.
ಬಾ ಕುಳ್ ನನ್ನ ಮಗನೇನೆ ಮಾಡ್ಕೊಟ್ಟ ನಿನಗ.
ನಡಿಯ, ಗಸಗಸ ಪಾಯಸ ಕೊಡು ನಡಿಯ.
ಯಾವ ಗಸಗಸ ಪಾಯಸ? ಕುಡ್ದಿರೋದಕ್ಕ ಕಕ್ಕಿಸ್ತೀನಿ ಬಾ, ನಿಂಗ್ ಮಾಡ್ಕೊಡ್ತೀನಿ.
ಏಯ್, ಬಿಡಿ ಕಳದ್.
ಏ ವಿಶ್ವಣ್ಣ ಬಣ್ಣ ಐತಗ ಬಣ್ಣ ನೀನು.
ಮೂಗ್ ಸೇರ್ಸ್ ಹೊಡಿತೀನಿ.
ಅವ ಈಗ ಸರಿ ಇಲ್ಲ, ಸುಮ್ಗಿರು ಅವ. ಎಲ್ರೂ ಸುಮ್ ಓದಿಕ ಹೋಯ್ತಾನ, ಅವ್ರು ಇವ್ರು ಅಂತ ನೋಡ್ದೆ.
ನಡಿ
ಬಾ ಒಳಕ, ನಿನ್ ಮಾಡ್ಕೊಟ್ಟನು.
ನಡಿಯ.
ಏನು? ಯಾಕ?
ನಡಿಚಿನ.
ಆ.
ಆಯ್ತು ನಡುವ.
ಸೋತ್ಬಿಟ್ಟು ಬಂದು ನನ್ ಮೇಲೆ ಜೋರಾತ್ ಮಾಡ್ತಾನೆ ಇವ್ರು ಓದ್ತೀನಿ ಕಳವ ಕುಳ್ ನನ್ನ ಮಗ.
ಆಯ್ತು ನಡಿಚಿನು.
ಹಿಟ್ನಾಳೆ ಬಂದ ಚಟ್ನಾಳೆ ಗೌಡ ಅಂತ ಮಾಡ್ ಮಡ್ಗಿನ ಬಾ ನುಂಗೆ ಗಂಟು ಗಂಟ.
ಒಟ್ಕಿಟ್ಟಾಕು ನಡಿಯ.
ಅದೇ ಮಾಡ್ಕೊಟ್ಟನು ಬಾ. ಸೋತ್ಬಿಟ್ಟು ಬಂದು ಹೆಂಗ್ ಜೋರಾತ್ ಮಾಡಿ ಕೇಳ್ತಾನೆ ನೋಡು. ನೋ ಗಸಗಸ ಪಾಯಸ, ಯಾವ ಗಸಗಸ ಪಾಯಸ ಕೂತ್ಕೊಳ, ನೀ ಯಾರಿಗೆಲ್ಸ್ಬಿಡ್ಬೇಡ.
ಏನು ಮಾಡಕ್ಕಾಗಲ್ಲ, ಎಲ್ಲಾ ಮನೇಲೂ ಇದ್ದಿದ್ದೇ ಇದು.
ಇವ್ರಾಕ್ ನಗ್ದರು ಅಂತ.
ಅದಕ್ಕೆ ನಿಲ್ಲಿ ಜಗಳ ಆಡ್ರ ನೋಡೇ ಇಲ್ಲ ನಂಗ. ನಮ್ಮ ಮನೇಲಿ ದ್ವಾಸ್ ತೂತು ಅಂದ್ರೆ ಇವ್ರ ಮನೇಲಿ ಕಲ್ಲೇ ತೂತು.
ಯಾ.
ಯಾಕಂದ್ರೆ ಯಾವಾಗ್ಲೂ ನಗ್ನಾಡ್ಕೊಂಡಿರೋದು ಭಾರಿ ಡೇಂಜರು. ಒಂದೇ ಸರ ಬಾಗ್ನ ಎತ್ಕೊಬಿಡ್ತಾ. ಸರಸನವೂ ಇರಬೇಕು, ವಿರಸನೂ ಇರಬೇಕು. ಕೆಲವು ಕಡೆ ಹಂಗಿರಲ್ಲ. ಏನ ಗಂಡ ಬಂದ ಸುಸ್ತಾ ಬಂದಿರ್ತಾನ, ಅವ್ನ್ ಬಂದಾಗ ಕಜ್ಜಾಯದ ಬಾಣ್ಲಿ ಕಣಂಗ ಮೊಕ ಮಾಡ್ಕೊಳ್ಳೋದು ಅನ್ಕೊಂಡು. ಗಂಡ ತಗ ಹೋಯ್ತಿದ್ದಾಗ ಪಕ್ಕದ ಜೊತೆಗೆ ಸೇರ್ಕೊಂಡು. ಅದೇ ಗಂಡಿದ್ದಾಗ ಒಂಚೂರು ನಗನಾಡಿದ್ರೆ ಅವ್ನಿಗೆ ಎಷ್ಟು ಸಂತೋಷ ಆಯ್ತಿತ್ತು.
ಥು, ಒಳಗ್ ಗೂಬ ಕೂತ್,
ಅವನಿಗೇನ್ ಅನ್ಸುತ್ತ, ಥು ಬಡ್ಡಿ ಗಣದ ಅಟ್ಟಿಗೆ ಬರಬಾರ್ದು ಕಣ,
ಏ ಗೂಬ ಗೂಬ ಕುಂತ ಕೂತಾಳ.
ಗೂಬ್ಗಿಂತ ವಾಸಿ.
ಒಟ್ಕಿಟ್ಟ ಆ ಕಡೆ ಬಿಟ್ಬಿಟ್ಟು ಮುದವೆ.
ಅದಕ್ಕೆ ನೋಡಿ, ಗಂಡ ಹೆಂಡತಿನ ಮನಸ್ಸು ಹಾಲು ಜೇನಿನಂತಿರ್ಬೇಕು. ಇದಕ್ಕೆ 63 ಬರ್ದಂಗಿರ್ಬೇಕು ಅಂತ ಹೇಳ್ತಾರೆ.
63 ಅಂದ್ರ ಕುಡ್ಕಳೆ ಕುಡ್ಕಳೆ ಕುಡ್ಕ ಆರೈತ ಕುಡ್ಕಳೆ.
ಒಂದ್ಸತಿ ಟೀ ಕುಡ್ಕದ್ನೆ. 63 ಅಂದ್ರೆ 6 3 ಕಡೆ ತಿರ್ಕೊಂಡಿರುತ್ತೆ, 3 6 ಕಡೆ ತಿರ್ಕೊಂಡಿರುತ್ತೆ. ಗಂಡನ ಮನಸ್ಸು ಹೆಂಡತಿ, ಹೆಂಡತಿ ಮನಸ್ಸು ಗಂಡ ಅರ್ಥ ಮಾಡ್ಕೊ ಬದುಕೋದಕ್ಕೆ 63. ಹೆಚ್ಚು ಕಡಿಮೆ ಇಲ್ಲಿ ಕುಂತಿರೋರೆಲ್ಲ ಅಂತವ್ರೆ.
63 ತಪ್ಪಿ 36 ಆದ್ರ
ಮಧ್ಯದಲ್ಲೇ ಎದ್ದೋಗೋರ ಅವ್ರಿಗಾಬಿಡು.
ಆಗ್ಬಿಡು ಆಗ್ಬಿಡು.
3 ಹತ್ತ ತಿರಿಕಬಿಡು, 6 ಇತ್ತ ತಿರಿಕಬಿಡು, ಎತ್ತಿ ಏರ್ಗ ಕ್ವಾಣ ನೀರ್ಗ ಬೆಳಗಾಯ್ತು ಅಂದ್ರೆ ಕುಸ್ತಿ ಪೇಟಿಂಗು ಜಗಳ. ಅದಕ್ಕೆ ನಿಮ್ಮ ಅಪ್ಪ ಅಮ್ಮ ಜಗಳ ಆಡ್ರದ್ ನೋಡಿಲ್ವೇನ?
ಒಂದ್ ಸತಿನೂ ನೋಡಿಲ್ಲ. 12 ವರ್ಷ ಆಯ್ತು ನಮ್ಮ ಅಪ್ಪ ಸತಿ, ಒಂದ್ ಸತಿನೂ ನೋಡಿಲ್ಲ.
ಮನ್ಲಿದ್ದಾಗವ
ಮನೇಲಿ ಇರ್ತಿದ್ದಿ, ನಿನ್ ಜೊತೆ ಕಥಕ್ ಬಂದ್ಬಿಡ್ತಿದ್ದಿ,
ಫ್ರೀ ಇದ್ದಾಗ
ಫಿಲಮ್ ನೋಡಕ್ ಹೋಯ್ತಿದ್ದೆ.
ಮನ್ಲೇ ಹೇಳ್ತೀನಿಲ್ಲ ನಾನು.
ಜಗಳ ಆಡಿರ್ದೆ ನೋಡಿಲ್ಲ.
ಒಂದ್ಸರಿ ಜಗಳ ಆಡಿಲ್ಲ ನಾನು ಹಂಗ್ರ. ಚೆನ್ನಾಗಿರಪ್ಪ, ಆಯ್ತು. ಇಲ್ಲೂ 63 ಇದ್ದ, 36 ಇದ್ದ ಮಿಕ್ಸ್ ಇದ್ದದು.
ಮಿಕ್ಸಿದಾರಂತ.
36 ಇದ್ರೆ 63 ಮಾಡ್ಕೊಳ್ಳಿ. ಈಗಲೇ ಮೂರನೇ ಎಲ್ಲ ಬಂದು ಹೊಟ್ಟಾಗದ. ಕೆಲವು ಕಡೆ ನೋಡಿರ್ಬೇಕು, ಅಯ್ಯೋ ನನ್ ಗಂಡ ವಾದೋಸ್ ಕಂಟು ಮಾಡ್ತಾನಕ್ಕವ, ಹಾಲ ಬ್ಲಾಕ್ ಇಟ್ಕಲ್ಲೆಲ್ಲ ಹೊಡ್ದನ ಮುಂಡ ಮಗ.
ಹಾ, ಏನವಾ ಇಟ್ಕಲ್ ಹೊಡ್ತಿದ್ದನು?
ಅಯ್ಯೋ ಮೊನ್ನ ಕಾವಲಿ ಚಾನಲ್ಲಿ ನೀರ್ ಬಿಟ್ಟಾರ ಅನ್ಬಿಟ್ಟು ಕರ್ಕೋಗ್ಬಿಟ್ಟು ತೋರಿಸ್ತೀನಿ ಅನ್ಬಿಟ್ಟು ಆ ಕಟ್ಟ ಮೇಲೆ ನಿಂತ್ಕೊಂಡು ತುಬುಕುನ್ ಕಳೆ ಬಿಟ್ಟ ಕಕ್ಕದ ಕಟ್ಟ ಮೇಲೆ ಬೀಡಿ ಕಸ್ಕ ಕೂತಿದ್ದ.
ಹಾ, ಮತ್ತೆ ಹೆಂಗ್ ಬಂದವ?
ಐಕ ಮಕ್ಕಳೆಲ್ಲ ಪಾತ್ರ ಪಾತ್ರ ಎಳ್ಕೊಂಡು ಇಲ್ದಾರ ಅವತ್ತೇ ಸತ್ತಾಗನು. ಅಯ್ಯೋ ಒಂದಿನ ಮನ್ಗಿರೋತ್ಲಿ 3 PS ಕರೆಂಟ್ನ ಕೊಟ್ಬಿಟ್ಟಿದ್ದ ಮುಂಡ ಮಗ.
ಅಳ್ಬೇಡ ಸುಮ್ನೆ. ಕರೆಂಟ್ ಇತ್ತವ ಕಜಾಯ್ತು ಬಾಣ್ಲಿ ಕಣ ಸುಟ್ಟಾಗ.
ಸದ್ಯ ಕರೆಂಟ್ ಹೊಟ್ಟಾಗಿತ್ತು. ಅಯ್ಯೋ ಅಂತ ಪಾಪಿ ಮುಂಡ ಮಗ ಯಾತಿ ಕೇಳದೆ ಸುಮ್ ಕೂತ್ಕ. ಇನ್ನೊಂದಿನ ಗೌರ್ಮೆಂಟ್ ಬಸ್ ಮೇನ್ ರೋಡ್ ಬಸ್ ಬರೋ ಟೈಮ್ ನೋಡ್ಕೊಂಡು ಸಡನ್ ಆಗಿ ತಳ್ಬಿಡದ.
ಆ ಆ ಏನವಾ
ಸದ್ಯ ಕೆಂಪನ್ ಬಸ್ ನಾವ ಬೇರೆ ಕಾಕಂದ ಇಲ್ದಾರ ಕೆಲ ಉರ್ಚಾಗೋದು ಅಂತ ಪಾಪಿ ಮುಂಡ ಮಗ.
ಚೆನ್ನಾಗಿ ಹುಡ್ಸ ಶುದ್ಧವಾಗಿ ಮಾಡ ಮಗ.
ಆದ್ರೆ ಒಂದೊಂದು ಟೈಮ್ಲಿ ಜೀವ ಬಿಡಿಸ್ಕೊಳ್ಳ ನೀ ಯಾರು ಹೇಳ್ಬೇಕಾರ ಅದ್ರಲ್ಲಿ.
ಅದಂಗ
ಅದ್ರಲ್ಲಿ ಮಾತ್ರ ನನ್ನ ಗಂಡನ್ ಮೀರ್ಸ ಯಾರೂ ಇಲ್ಲ ಕಣೆ.
ಹೇ ಅದೇನಂಗ?
ಹ್ಞೂ ಎಲ್ಲ ಹೇಳಕ್ಕದು ಸುಮ್ಮನೆ ನಂಗೆ ನಾಚಿಕೆ ಇತ್ತ.
ಏಯ್ ನಲ್ಲಿ ಬೇಡ ಕಣ ಹೇಳು,
ಏ ಸುಂಗಿರಕ ನಂಗೆ ನಾಚಿಕೆ ಇತ್ತ.
ನಲ್ಲಿ ಬೇಡ ಕಕ್ಕ ನೋಡಿ ನಗ್ತಾರವ್ರು ನೋಡಿ.
ನಾನು ನಾನು
ನೀನು
ಅಲ್ಲೆಲ್ಲ ನೋಡ್ಕೊಂಡು ನಗ್ತಾರ, ನಂಗೆ ನಾಚಿಕೆ ಇತ್ತ.
ಮತ್ ನೀ ತರ ನಲ್ಲಿದ್ರ ನಗ್ತಾರಪ್ಪ ನೋಡ್ಕೊಂಡು.
ನಾನು ಒಂದಿನ 2 ಗಂಟೆ ರಾತ್ರಿ ಎದ್ಬಿಟ್ಟು ಪಪ್ಸ್ ತಿನ್ಬೇಕು ಅನ್ಕಂಡಿ ಕಕ್ಕ.
2 ಗಂಟೆ ರಾತ್ರಿ ಎದ್ಬಿಟ್ಟು ಪಪ್ಸ್ ತಿನ್ಬೇಕು ಅಂತಿದ್ದ.
ಅಯ್ಯೋ ಬೇಕು ಅನ್ನ ಕೇಳಿಲೆ ಕೂಟ್ರ ದಡ್ಡಾರ್ನು ಅದ್ಬಿಟ್ಟು ಬುಟ್ಕ ಹೊಂಟೆ ಬಂದ ಕಕ್ಕ. 7:30 ಬಿಸಿ ಬಿಸಿ ಪಪ್ಸ ತಂದು ಕೊಟ್ಬಿಟ್ಟೆ ಎಳಂದೂರಿಂದ.
ಹಾ.
ಹಿಡ್ಕೊಂಡು ನೀರ್ ತುಂಬ್ಕೊಂಡು ಗಪ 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 ತಿನ್ಕಂಡಿ.
ಥು, ಅಕ್ಕ ಏಳು ತನ ಅದೇನ್ ಬರ್ಗೆಟ್ ಹೋಗಿತ್ತು ಅಂದ್ಬಿಟ್ಟು 2 ಗಂಟೆ ರಾತ್ರಿ ತಿಂದಿದ್ದಾಳ ಪಪ್ಸ.
ಅದೇ ಕಕ್ಕ.
ಅಲ್ಲಿ ಉಜ್ಜದ ನಾತದ ಬೈಲಿ.
ಪ್ರೀತಿ ಅಂತ ಅನ್ಕೊಟ್ಟಾನ ಕಕ್ಕ. ಅಷ್ಟೊಂದ್ ರಾತ್ರಿ ಅಲ್ಲಿ ಬೇರೆ ಉದ್ದ ಕುತ್ಕೊಂಡೆಯ ಒಡ ಬಿಡು ಬೇಕಾದ್ರೆ ಇನ್ನೊಂದ್ ಎರಡು ಇಟ್ಕಲಿ.
ವಡ ಬಿಡು.
ಕೊರಮ್ನಾಗಿದ್ರೆ ಒಳಗ ಗುಮ್ನಾಗ ಹೆಂಗ್ ಮಾಡಿದಾನ ಪ್ರೀತಿಯ?
ಗೂಮ್ನೆ.
ಗುಮ್ನೆ ಮಂತ.
ಗೂಮ್ನೆ ಗೂಮ್ನೆ ಅವ.
ಆದ್ರೆ ಬೆಳಿಗ್ಗೆ ಪೊಲೀಸ್ನವರು ಮನ ತೊಂಕ್ ಬಂದ್ಮೇಲೆ ಗೊತ್ತಾಯ್ತು ಅವ ಅಂಗಡಿ ಮೇಡ್ರ ಬಿಡ್ತಂದನ ಎಳಂದೂರಿಂದ ಅಂತ.
ಮತ್ತೆ ಮತ್ತೆ ಏಳಂದೂರ್ಲ ಯಾವನ 2 ಗಂಟೆ ರಾತ್ರಿ ತೆಗೆಯೋ ಅಂಗಡಿಯ?
ಆದ್ರ ವಾದ ವರ್ಷದಿಂದ ಒಡೆದು ಬಿಟ್ಬಿಟ್ನ ಕಕ್ಕ ನನ್ ಗಂಡ.
ವಾದ ವರ್ಷ ಅಂದ್ರೆ ಎಷ್ಟು ವರ್ಷ ಆಗಿದ್ದವ?
ಇನ್ನೇನ ನನ್ ಗಂಡಂಗ 89 ಕಕ್ಕ ಈ ಶ್ರಾವಣ ಬಂದ್ರ.
89. ಅದಕ್ಕೆ ಇನ್ನೊಂದ್ 2 ವರ್ಷ ಹೊಡ್ಕೊಂಡ್ ಬಿಟ್ಬಿಡಕಿಲ್ವಾ?
ಹ್ಮ್.
ಎದ್ ಬಂದ್ ಎಡಕ್ಕಾಗ್ದೆ ಬಿಟ್ಬಿಟ್ಟ.
ಏನಪ್ಪ?
ಎದ್ ಬಂದ್ ಎಡಕ್ಕಾಗ್ದೆ ಬಿಟ್ಬಿಟ್ಟ ಅಂದೆ.
ಯಾರ ಇವನ್ ಗಂಡನ್ನ ಕೂತ್ಕ ಬಾರ್ಸು ಎಸ್ತರು. 79ನೇ ವರ್ಷದಲ್ಲಿ ಎದ್ದು ಬಂದು ಹೊಡೆಯಕದೆ ಮುಂಡ ಮಗ ನನ್ನೇ ದಾಂಡೆ ಕರ್ಕೊಬೇಡಿ ಏನು.
ನೀವು ಹೋಗ್ಬಾರ್ದಾಯ್ತು.
ಹೋಗಲ್ಲ ಅಂದ್ರೆ ಗುಂಟ್ ಕಲ್ ತಕ್ಕ ಚಚ್ಕ ಸತ್ತೋಯ್ತಿ ಅಂತಾನಲ್ಲ, ಎಂತ ಪಾಪಿ ಮುಂಡ ಮಗನಲ್ಲ.
ಪಾಪಿ ಮುಂಡ ಮಂಗ್ನೆ.
ನೆಲ ನೆಲ ಕಪ್ಪಿ ಕಣ ಪರೇನು.
ಥೂ, ಕಾಡ್ ಕಪ್ಪಿ ಕಣಗ.
ಅಯ್ಯ, ಅದಕ್ಕಿಂತ ಹೆಚ್ಚು ಹೋಗಲ್ಲ ಅಂದ್ರೆ ಹಿಂಗ್ ಉಪಾಯ ಮಾಡ್ಕರ್ಕತ್ತಿದ್ನ ಗೊತ್ತಮ್ಮ.
ಹಾ.
ನನ್ ಚಿನ್ನು, ನನ್ ಡಾರ್ಲಿಂಗು, ಹೋ ಪ್ರಿಯತಮೇ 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 ಅಂತ ಹಾಡ್ಗಿಡಲ್ಲಿ ಆಡ್ಬಿಟ್ಟು ಪ್ರೀತಿಯಿಂದ ಕರಿತಾವನ ಅನ್ಬಿಟ್ಟು ಹತ್ರಕ್ಕೆ ಹೋದ್ರ ದೌಡ್ಗ ಬೆಳ್ಳ ಹಾಕ ಕಡ್ದು ಬಿಡದ ಮುಂಡ ಮಂಗವ.
ಓ ಬೆಳ್ಳಗ.
ಬೆಳ್ಳಂಗ್ನ ಯಾವನ್ನಾಂಗ್ನ.
ತಬ್ಲನಾಗರಣ್ಣ.
ಅಯ್ಯೋ ಯಾತ ಕೇಳ್ದೆ, 80 ವರ್ಷ ಕಂಡು ಹೊಡ್ಕೊಂಡೆ ಸತ್ತಂದಂತ ಓದ್ ಜೀವನ ಹಿಂದಕ್ ಬಂದ.
ಎಲ್ ಬಂದು?
ಅದಲ್ಲ, ಕಷ್ಟ ಬರ್ಲಿ ಸುಖ ಬರ್ಲಿ, ಯಾಕಂದ್ರೆ ಊರವರೆಲ್ಲ ಧೈರ್ಯ ಹೇಳೋದು ಒಂದೇ ಅಂತೆ, ಕಟ್ಕೊಂಡವಳು ಧೈರ್ಯ ಹೇಳೋದು ಒಂದೇ ಅಂತ ನೋಡಿ.
ಸತ್ಯವಾದ ಮಾತು.
ಹಾ, ಗಂಡ ಸಾಲ ಮಾಡ್ಬಿಟ್ಟು ಬಂದಿರ್ಲಿ ರೀ.
ಏನಮ್?
ಯಾಕ್ರಿ ಎಷ್ಟೊಂದು ಎದ್ರಕತ್ತದ್ರಿ? ಲಕ್ಷ ಲಕ್ಷ ಮಾಡ್ರವ್ರು ದಕ್ಷತಾಗೆ ತಿರ್ಗಾಡ್ತವ್ರ, ನಂಗೆ ಯಾರು ಕೊಟ್ಟೆ ಇಲ್ಲ ಅನ್ಬಿಟ್ಟು ಊರೊಳಗ. ನೀವು ಬರೀ ಎಷ್ಟಕ್ಕ 50,000 ಜುಜುಬಿ 50,000ಕ್ಕ ಇಷ್ಟಕ್ಕೆಲ್ಲ ಎದ್ರಕ ಸುಮ್ನೆ ಹಿಂಗ ಆಡ್ತಿದಾರಲ್ರಿ. ಕೊಟ್ರವನ್ಗ ಕೈ ಮುಗಿದು ಬೇಡ್ಕೊಂಡು ನೋಡಪ್ಪ ಇವತ್ತ ನಾಳೆಗ ತೀರಿಸ್ತೀವಿ, ಒಂದಿಷ್ಟು ದಿನ ಟೈಮಿಂಗ್ ಕೊಡು ಅಂತ ಕೇಳ್ಕೊಳ್ಳೋದಪ್ಪ. ಅವೇನೋ ಅವೇನೋ ಜೂರ್ಗಿರತ್ ಮಾಡ್ತಾ ನೀ ಕೊಟ್ಟೆ ಇಲ್ಲ ಅಂತ ಹೇಳ್ಬಿಡೋದು. ಅದಕ್ಕೆ ಹಾಸ್ಬಿಟ್ಟನವ ಹಾಸ್ಬಿಟ್ಟನಮಿ ಬರ್ಲಿ, ಅದ ಯಾವನ ಕೇಳ್ಕೊಂಡು ಬರ್ಲಿ ನಮ್ಮ ಟೇಬಲ್ ಚೊರ್ಕ. ಇಂಥ ಬಡೆ ಏನಾರು ಇದ್ಬಿಟ್ರೆ ಗಂಡನಾಗಿರ್ತಕ್ಕಂಥವ್ನಿಗೆ ಏನ್ ಅನ್ಸುತ್ತಾಗ 50,000 ಮಾಡೋ 1 ಲಕ್ಷ ಮಾಡ್ಬೇಕು ಅನ್ಸುತ್ತಂತ.
ಕೊಡೋನ್ ಇದ್ರ
ಕೊಡೋರಿದ್ರು ಮಾಡ್ತಾನ. ಹಂಗಂದ್ರ ಕೆಲವು ಕಡ ಏನಾ 50,000 ಅವ್ವ
ಅಯ್ಯಯ್ಯ, ಇದಕ್ಕೆ ಹಿಂಗ್ ಬಾಯ್ಬಿಟ್ಟ?
700 ಗಂಟು ಹೋಗ್ ಮಾಡಿದಲ್ಲ ನೀನು. ನೀ ಸರಿ ಹೇಳು ಈ ಮಾತು. ಹಾ, ಬೆಳಿಗ್ಗೆ ಎಂದು ಕಾರ್ತಿಕಣ್ಣ ಫೋನ್ ಮಾಡ್ತಾನ, ನಾ ಎಲ್ಲ ಪೋರಮ್ನವ್ರಿಗೇನೋ ಪೋರಮ್ಗೇನೋ ಅಂತೀನಿ. ಸಾಲದವ್ರು ಅಂತ ಕಾರ್ತಿಕಣ್ಣ ಅಂತ ಹೋಗಿ ಒಂದ್ 50,000 ಸಾಲ ಮಾಡಿದೆ ಅಲ್ಲ. ನೀನ್ ನಿನ್ನ ಮುಂಡ ಮಗ, ನಿನ್ನ ಎಡಲ್ಲಿ ಬದುಕಿರಕ್ಕಿಂತ ಅದು ಯಾತಕ್ಕೆ ಬದುಕಿರ್ಬೇಕು, ಕೊಡು ಕುಸಲೆ ಹಗ್ಗ ಅಂತ ಅನ್ಬಿಟ್ಟು ಹಗ್ಗ ತೆಗೆದು ತೊಲಗ್ ನ್ಯಾತ್ ಹಾಕಿದ್ರ ಆಚೆಗೆ ಬಂದ್ರ ಸಾಲದವ್ರ ಇಟ್ಟು, ಹೊಟ್ಟಿ ಒಳಕ್ ಹೋದ್ರ ಹಗ್ಗದ ಇಟ್ಟು. 6 ತಿಂಗ್ಳಿಗೆ ಬರವಾತಾಗ 3 ತಿಂಗ್ಳಿಗೆ ಡಮಾರು.
ಚೆನ್ನಾಗಿ.
ಅದಲ್ಲ ಸ್ವಾಮಿ, ಯಾಕೆ ಹೆದರ್ಕೋಬೇಕು? ನಿಮ್ಮ ಜೊತೆ ನಾನಿಲ್ವಾ? ಎಂತ ಕಷ್ಟ ಬರ್ಲಿ ಇಬ್ರು ಎದುರಿಸೋಣ ಬಿಡಿ. ಇಷ್ಟು ಧೈರ್ಯ ಹೇಳ್ಬಿಟ್ರೆ ಅವನಿಗೆ ಆನೆ ಬಲ ಶಕ್ತಿ ಬಂದ್ಬಿಡ್ತಂತೆ. ಅದಕ್ಕೆ ಗಂಡ ಹೆಂಡತಿರ ಬಾಂಧವ್ಯ ಬ್ರಹ್ಮ ಹಾಕಿರೋ ಗಂಟು ಅಂತ ಹೇಳ್ತಾರೆ. ಯಾಕಂದ್ರೆ ಎಲ್ಲೋ ಇರ್ತಕ್ಕಂಥ ಹೆಂಡತಿ, ಎಲ್ಲೋ ಇರ್ತಕ್ಕಂಥ ಗಂಡ, ಅವರಿಬ್ರು ಕೂಡ ಕೈ ಹಿಡಿಬೇಕಾದ್ರೂ ಕೂಡ ಬ್ರಹ್ಮ ಹಾಕಿರೋ ಗಂಟು. ಕೆಲ ಕಡೆ ಹೇಳ್ತಾರೆ ನಮ್ ಗಂಡ್ಗಾಣ ಅವ ನಡಕ್ಲ ಅವನ್ಗ 1275 ಎಣ್ಣೆ ಹಾಕ ನೋಡ್ರಿ ಅದು ಕಣ.
ಹಾ. ಹಾ. 1275.
ಸುಮಾರು ಡಿಸ್ಟಿಕ್ ಸುತ್ತೋಡ್ಬಿಟ್ಟಿನಿ. ಈ ಕಡೆ ತುಮಕೂರು ಕೊರಟಗೆರೆ, ಈ ಕಡೆ ಕೊಂಗಳಿ ಬೆಟ್ಟ, ಮಾದಪ್ಪನ ಬೆಟ್ಟ, ಹಾಸನು, ಒಂದ್ ಲಿಸ್ಟೇ ಮಡಗಿನಿ.
ಹಾ. ಅಯ್ಯಯ್ಯೋ, ಪೆಟ್ರೋಲ್ ಎಷ್ಟು ಖರ್ಚಾಗಿತ್ತಣ್ಣ?
ಕೂಟ್ರಿಗೆ 3 ಸಲ ಟೈರ್ ಹಾಕ್ಸಿನಿ ಕಣ.
ಏಣ ಹಂಗಾಗೋಗಿತ್ತ?
ಯಾತಿ ಕೇಳ್ದೆ, ಸಾಕಾಗಿ ಹುಡುಕಿ ಹುಡುಕಿ ಸಾಕಾಗಿ ನನ್ಗೆ ಯಾತಿ ಕೇಳ್ದೆ ನನ್ ಕತೆ.
ಮತ್ತೆ ಆಮೇಲೆ ಎಲ್ಲಿ ಸೆಟ್ ಆಯ್ತಣ್ಣ?
ಅಯ್ಯ ಸುಮ್ಗಿರ ಮರೆ.
ಇರ್ಲಿ ಹೇಳಣ್ಣ, ಇದಕ್ಕೆ ಎಲ್ಲಿ ಸೆಟ್ ಆಯ್ತು?
ಕೊನಗ ನಮ್ಮ ಅಟ್ಟಿ ಪಕ್ಕ ತಟ್ಟಿದೆ ಸೆಟ್ ಆಯ್ತು ಕಣ.
ನಿಮ್ಮಟ್ಟಿ ಮುಂದೆದಾಯ್ತು. ಮತ್ತೆ ಊರಲ್ಲೇ ಏನೇ ಸುತ್ತ ಇಲ್ಲ ಪೆಚ್ಚೋಣಗದ ನೀನು.
ಪೆಚ್ಚು ನಾನಲ್ಲ, ನೀವಿಬ್ರು. ಅವನು ಗೊತ್ತಿದ್ದ ಬ್ರಹ್ಮಗಂಟು ಪಕ್ಕದ ಮನ್ಲೆ ಅದ ಅಂತ. ದೇಶಲ್ಲೇ ಹುಡುಕ ಬಂದಂತ ಪಕ್ಕದ ಮನ್ಲೆ ಇತ್ತಂತೆ.
ಆಯ್.
ಅದಕ್ಕೆ ನೋಡಿ, ಇವೆಲ್ಲವೂ ಕೂಡ ಬ್ರಹ್ಮ ಹಾಕಿರೋ ಗಂಟು ಅಂತ ಹೇಳೋದು. ಅದಕ್ಕೆ ಡಾಕ್ಟರ್ ರಾಜ್ಕುಮಾರ್ ಅವರನ್ನು ಗೀತೆಯಲ್ಲಿ ಬರೀತಾರೆ, ಸತಿಪತಿಗಳ ಬಾಂಧವ್ಯ ಬ್ರಹ್ಮ ಹಾಕಿರೋ ಗಂಟು ಅಂತ. ಅದೇ ಗೀತೆ ಅರ್ಥ ನೋಡಿ.